ಹೊಡಿಬಾರ್ದು ಅಂದ್ರೆ ಜಾಸ್ತಿ ಮಾಡ್ತಾಳೆ.
ಯಾಕೋ, ಯಾಕೆ? ಅಕ್ಕ ಕುತ್ಕೊಂಡ್ಬಿಟ್ಟವಳ?
ಏಯ್.
ಅಕ್ಕ ಎದೋ ಅನ್ನು. ಅಕ್ಕ ಎಲ್ಲಿ? ದರ್ಶು, ದರ್ಶು ನೋಡು, ಜುಟ್ಟು ಇಟ್ಕೊಂಡು ಎಳಿತಾನಲ್ಲ ಅವನು.
ಎದ್ದಾಳ್ ಬಂದು ಕೂತ್ಕೋತಾನೆ ನೋಡಿ.
ಅಮ್ಮ, ಎದ ಎದ ಎದ್ದ ಮನೆ. ಅಮ್ಮ, ನೀನ್ ಎದ ಮೇಲೆ ಕೋಣ. ಹಾ, ಏನ್ ಇವಾಗ ಅಕ್ಕ ಎದ್ಲು. ಹಾ. ಓಯ್, ನೀನ್ ಒಬ್ನೇ ಅಲ್ಲ? ನೀನ್ ಒಬ್ನೇನಾ? ನೀನ್ ಆ ಕಡೆ ಕುತ್ಕೋ, ಅಮ್ಮ ಈ ಕಡೆ ಕುತ್ಕೋತಾಳೆ. ಹಾ, ಅಮ್ಮ ಈ ಕಡೆ ಇಲ್ಲಿ ಕೂತ್ಕೋತಾಳೆ ಅಮ್ಮ. ಅವಾಗ ಮನೆ ಅವಾಗ ಅವಾಗ ಕುತ್ಕೋ.
ಬಾರ.
ಇವಾಗ ಅದೇನ್ ಕಿರಿಕ್ ಮಾಡ್ತಾನೆ ನೋಡ ಅವನು, ಕಿರಿಕ್ ನನ್ ಮಗ. ಹಾ, ನೋಡ್ ಕಾದ ನೋಡು, ಕಾದಲ್ಲಿ ಓದಿತಾನೆ.
ಏ, ನೀನ್ ಇಲ್ಲಿಗ್ ಬಾ.
ನೋಡ್, ನೋಡಲ್ಲಿ ನೋಡಲ್ಲಿ.
ಬರ್ಲಾ? ನೀನ್
ಏ, ಸುಮ್ಮನೆ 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 ಸುಮ್ಮನೆ, ಏನ್ ಮಾಡ್ತಾನೆ? ಇರು. ಭಲೆ ಕಿರಿಕ ದರ್ಶು. ನೋಡಿ, ಅಕ್ಕ ಅಮ್ಮನ್ ತಕ ಹೋದ್ಲು. ನೋಡಲ್ಲಿ, ಅಕ್ಕ ಅಮ್ಮನ ಹತ್ರ ಹೋದ್ಲು. ಅಲ್ಲಿ ಈಗ ಏನ್ ಮಾಡ್ತೀಯಾ? ಅಲ್ಗೂ ಹೋಗ್ ಕಿರಿಕ್ ಮಾಡ್ತೀಯಾ? ಅಲ್ಲೂ ಹೋಗಂಗಿಲ್ಲ, ಇಲ್ಲೂ ಹೋಗಂಗಿಲ್ಲ. ಅಲ್ಲೂ ಬೇಡವಾ?
ಅಕ್ಕ ನಾನು.
ನೀನ್ ತುಂಬಾ ಕಿರಿಕ್ ತಾನೆ ನಿಂದು ದರ್ಶು? ಅಲ್ಲೂ ಅಲ್ಲಿಗೆ ಹೋದ್ರು ಕೈ ಅಂತ, ಇಲ್ಲೋದ್ರು ಕೈ. ಹಾ, ಎದ್ದ ಎದ್ದ ಎದ್ದ. ಈಗ ಅಲ್ಲಿಗೆ ಬರಕ್ಕೆ ಎದ್ದೇಳ್ತಾವನಿ.
ಬೇಡ ಸುಮೀರ. ಆಯ್ತು ಆಯ್ತು.
ಹ್ಮ್.
ಏನು?
ಕಿರಿಕು ನೋಡು, ಎಲ್ಲಿಂದನೇ ಕೈ ಬೀಸದ ಅವನು.
ನೀನು ಆಚೆ ತಿರ್ಗಕ್ಕಾಗಲ್ಲ.
ಕಿರಿಕ್ ಕಿರಿಕ್ ಜಾಸ್ತಿ.
ನಾನು ಹೋಗಲ್ಲ ಇಲ್ವಾ?
ಬಂದ ಬಂದ ಬಂದ, ಅಲ್ಲಿಗೆ ಬಂದ ಇವಾಗ.
ಅಮ್ಮ, ಮೆತ್ತಗೆ ಹಂಗೆ ಹೇಳ್ತ ನಡಿ.
ಏನು? ನಾನೇನ್ ಮಾಡ್ದೆ?
ತಗೋ ಇಲ್ಲಿ ಲೋಟ.
ಏ, ಸೊಟ್ರಿ ಕಳ.
ಹ್ಮ್.